ಕೋಮುಗಲಭೆ ಅಂತ ಹೇಳಿ ಹೇಳೋದಕ್ಕೆ ಆಗೋದಿಲ್ಲ ಇದನ್ನ. ಕೋಮುಗಲಭೆ ಅಂತ ಹೇಳಿ ಹೇಳೋದಕ್ಕೆ ಆಗೋದಿಲ್ಲ ಇದನ್ನ.
ಕೋಮು ದಳ್ಳುರಿಗೆ ಹೊತ್ತಿ ಉರಿತಾ ಇದೆ ನಾಗಮಂಗಲ ಪಟ್ಟಣ. ಹಿಂದೂಗಳ ಅಂಗಡಿ ಮಳಿಗೆಗಳ ಮೇಲೂ ಕೂಡ ಬೆಂಕಿ ಹಚ್ಚಿ ಕಿಡಿಗೇಡಿಗಳು ದಾಂಧಲೆ ಮಾಡ್ತಿದ್ದಾರೆ. ರಸ್ತೆಯಲ್ಲಿ ನಿಲ್ಲಿಸಿದಂತಹ ಬೈಕ್ಗೂ ಕೂಡ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ.
ನಮ್ಮ ಅಂಗಡಿ ಅಂತ ನಮ್ಮ ಅಂಗಡಿ, ನನ್ನ ತಮ್ಮನ ಅಂಗಡಿ, ನನ್ನ ತಮ್ಮನ ಅಂಗಡಿಗೆ ಪೈಪ್ ಎಲ್ಲ ಬೆಂಕಿ ಹಚ್ತಾ ಇದ್ರು. ಹಂಗಾಗಿ ನೋಡಿ ಅದೇ ರಾಡು, ಇದೇ ರಾಡಲ್ಲಿ ಬಂದು ಲಾಂಗ್ ಬೀಳ್ಬೇಕಾಯ್ತು. ನೋಡಿ ಅದೇ ಲಾಂಗು, ಇದೇ ರಾಡಲ್ಲಿ ಬಂದು ಗ್ಲಾಸ್ ಹೊಡೆದೈತೆ.
ಲಾಂಗು
ಹಾ, ಲಾಂಗು ಬೀಸಿದ್ದಾರೆ, ಲಾಂಗ್ ಅಲ್ಲಿಗೆ ಬೀಸಿದೆ. ಈ ರಾಡು ಬಂದು ಒಳಗಡೆ ಬಿದ್ದೈತೆ.
ಈ ಕೃತ್ಯ ಪೂರ್ವಯೋಜಿತ ಕೃತ್ಯ. ಕಳೆದ ವರ್ಷವೂ ಕೂಡ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಗಲಭೆ ನಡೆಸುವಂಥ ಪ್ರಯತ್ನವನ್ನು ಮಾಡಿದ್ರು. ಈ ವರ್ಷ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಗಲಭೆ ನಡೆಸಿರೋದು ಸ್ಪಷ್ಟ ಆಗುತ್ತೆ. ಮತಾಂಧರಿಗೆ ನಾವು ಏನು ಮಾಡಿದ್ರೂ ನಮ್ಮ ಸರ್ಕಾರ ಇದೆ ಅಂತಕ್ಕಂಥ ಭಾವನೆ ಇರುವ ಕಾರಣಕ್ಕೋಸ್ಕರ ಅವರು ತಮ್ಮ ಮತಾಂಧತೆಯ ಕೃತ್ಯವನ್ನು ಮನಸೋ ಇಚ್ಛೆ ಮಾಡ್ತಾ ಇದ್ದಾರೆ. ನಾನು ಆಗ್ರಹಿಸ್ತೇನೆ, ಶಿಕ್ಷೆ ಆಗಬೇಕಾಗಿರೋದು ಗಣಪತಿ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ನಡೆಸಿದವರಿಗೆ, ಆದಿದೈವ ಗಣೇಶನ ಅಪಮಾನ ಮಾಡಿದವರಿಗೆ, ಪೆಟ್ರೋಲ್ ಬಾಂಬ್ ಬಳಸಿ ಗಲಭೆ ಸೃಷ್ಟಿಸುವ ಸಂಚು ನಡೆಸಿದವರಿಗೆ. ಅದರ ಬದಲಿಗೆ ಗಣೇಶೋತ್ಸವದ ಮೆರವಣಿಗೆಯ ನೇತೃತ್ವವನ್ನು ವಹಿಸಿ ಪೊಲೀಸರ ನಿಷ್ಕ್ರಿಯತೆಯನ್ನು ಖಂಡಿಸಿ ನ್ಯಾಯ ಕೇಳಲಿಕ್ಕೆ ಹೋದವರನ್ನೇ ಬಂಧಿಸಿ ಅವ್ರ ಮೇಲೆ ದೌರ್ಜನ್ಯ ನಡೆಸಿರ್ತಕ್ಕಂಥದ್ದು ಇದು ಕ್ಷಮಿಸಲಾರದ ಅಪರಾಧ. ನಾನು ಆಗ್ರಹಿಸ್ತೇನೆ, ನಿಮ್ಮ ಸರ್ಕಾರ ಮತಾಂಧತೆಗೆ ಕುಮ್ಮಕ್ಕು ಕೊಡೋದನ್ನು ನಿಲ್ಲಿಸಿ ಮತಾಂಧರನ್ನು ಮಟ್ಟ ಹಾಕಿ ಅಂತ ನಾನು ಆಗ್ರಹಿಸ್ತೇನೆ.
ನಾಗಮಂಗಲದ ಘಟನೆ ಬಹಳ ದುರಂತಕಾರಿ. ನಂಗನ್ಸುತ್ತೆ ಈ ಕಾಂಗ್ರೆಸ್ ಗವರ್ಮೆಂಟ್ ಬಂದಾಗ್ಲಿಂದ ಸಿದ್ದರಾಮಯ್ಯನವರು ಕೊಟ್ಟಿರುವಂತ ಫ್ರೀಡಮ್, ಮುಸಲ್ಮಾನರಿಗೆ ಯಾವ ತರದ ಫ್ರೀಡಮ್ ಸಿಕ್ಕಿದೆ ಅಂತಂದ್ರೆ, ನಾವ್ ಏನ್ ಮಾಡಿದ್ರು ಕೂಡ ಕರ್ನಾಟಕದಲ್ಲಿ ಬಚಾವ್ ಆಗ್ಬೋದು ಅನ್ನುವಂತ ಒಂದು ಭಾವನೆಗೆ ಮುಸಲ್ಮಾನರು ಹೋಗ್ಬಿಟ್ಟಿದ್ದಾರೆ. ಹಿಂಗಾಗಿ ಅವ್ರಿಗೆ ಅನ್ಸಿದೆ ನಾವು ಕಲ್ಲೊಡೆದು ಬಚಾವ್ ಆಗ್ಬೋದು, ನಾವು ಮೂರ್ತಿಗಳನ್ನು ಉರುಳಿಸಿ ಬಚಾವ್ ಆಗ್ಬೋದು, ಈ ತರದ ಪ್ರಕ್ರಿಯೆಗೆ ಹೋಗಿದ್ದಾರೆ. ನಾಗಮಂಗಲದಲ್ಲಿ ಗಣೇಶೋತ್ಸವದಲ್ಲಿ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ಅವ್ರು ಕಲ್ಲೆಸೆದಿರೋದು ಕೂಡ ಇದೇ ಹಿನ್ನೆಲೆಯಲ್ಲಿ ಅಂತ ಎಂಥವ್ರು ಬೇಕಿದ್ರು ಹೇಳ್ಬೋದು. ಇದು ಸ್ವತಂತ್ರ ಭಾರತ, ಇಲ್ಲಿ ಎಲ್ರಿಗೂ ಮುಕ್ತವಾಗಿರುವಂತ ಅವಕಾಶ ಇದೆ, ಅವರವರ ಧಾರ್ಮಿಕ ಆಚರಣೆಗಳನ್ನ ಮಾಡ್ಲಿಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ ಅನ್ನೋದಾದ್ರೆ, ನೀವು ನಿಮ್ಮ ನಿಮ್ಮ ನೀವಿರುವಂತ ಜಾಗದಲ್ಲಿ ಬರಬಾರ್ದು, ನಿಮ್ ಏರಿಯಾಗಳಲ್ಲಿ ಬರಬಾರ್ದು, ದರ್ಗಾದ ಎದುರಿಗೆ ಬರಬಾರ್ದು, ನಾವಿರುವಂತ ಜಾಗದಲ್ಲಿ ನೀವು ಸದ್ದು ಮಾಡಬಾರ್ದು, ನೀವು ಮ್ಯೂಸಿಕ್ ಮಾಡಬಾರ್ದು, ಏನ್ ಅರ್ಥ ಇದಕ್ಕೆ? ನೀವು ಪ್ರತಿನಿತ್ಯ ಬೆಳಗ್ಗೆ ಅಜಾನ್ ಕೂಗ್ಬೇಕಾದಾಗ ನಮ್ ದೇವರೊಬ್ರೇ ಸತ್ಯ, ನಮ್ ದೇವ್ರೊಬ್ರೇ ಇರೋದು, ಇನ್ಯಾವ ದೇವ್ರು ಇಲ್ಲ ಅಂತ ನೀವು ಹೇಳ್ತೀರಾ ಅನ್ನೋದಾದ್ರೆ, ಅದನ್ನ ಸಹಿಸ್ಕೊಂಡು ಒಬ್ಬ ಹಿಂದೂ ಇರಬೇಕು ಅಂತ ನೀವು ಬಯಸ್ತೀರಾ ಅಂತಾದ್ರೆ, ನೀವು ಒಂದು ಚೌತಿಯ ಸಂದರ್ಭದಲ್ಲಿ, ಒಂದು ಹನುಮಾನ್ ಜಯಂತಿಯ ಸಂದರ್ಭದಲ್ಲಿ ಒಂದು ಮೆರವಣಿಗೆ ಹೋಗೋದನ್ನ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ ಅಂತಂದ್ರೆ ಏನ್ ಅರ್ಥ?